ರಾವಣಾಸುರ ರಚಿಸಿರುವ ಶಿವ ತಾಂಡವ ಸ್ತೋತ್ರವನ್ನು ಕಲಿತಾ ಇದ್ದೀವಿ. ಈಗ ಮುಂದಿನ ಶ್ಲೋಕವನ್ನು ಕಲಿಯೋಣ. ಜಟಾಭುಜಂಗ ಪಿಂಗಲ, ಜಟಾಭುಜಂಗ ಪಿಂಗಲ, ಸ್ಫುರತ್ಫಣಾಮಣಿಪ್ರಭಾ, ಸ್ಫುರತ್ಫಣಾಮಣಿಪ್ರಭಾ, ಜಟಾಭುಜಂಗ ಪಿಂಗಲ ಸ್ಫುರತ್ಫಣಾಮಣಿಪ್ರಭಾ, ಕದಂಬ ಕುಂಕುಮದ್ರವ, ಕದಂಬ ಕುಂಕುಮದ್ರವ, ಪ್ರಲಿಪ್ತ ದಿಗ್ವಧೂಮುಖೇ, ಪ್ರಲಿಪ್ತ ದಿಗ್ವಧೂಮುಖೇ, ಕದಂಬ ಕುಂಕುಮದ್ರವ ಪ್ರಲಿಪ್ತ ದಿಗ್ವಧೂಮುಖೇ, ಮದಾಂಧಸಿಂಧುರಸ್ಫುರತ್, ಮದಾಂಧಸಿಂಧುರಸ್ಫುರತ್, ತ್ವಗುತ್ತರೀಯ ಮೇದುರೇ, ತ್ವಗುತ್ತರೀಯ ಮೇದುರೇ, ಮನೋವಿನೋದಮದ್ಭುತಂ, ಮನೋವಿನೋದಮದ್ಭುತಂ, ಬಿಭರ್ತು ಭೂತಭರ್ತರಿ, ಬಿಭರ್ತು ಭೂತಭರ್ತರಿ, ಮನೋವಿನೋದಮದ್ಭುತಂ ಬಿಭರ್ತು ಭೂತಭರ್ತರಿ. ಇನ್ನೊಂದ್ಸಲ ಈಗ ಅಭ್ಯಾಸ ಮಾಡೋಣ. ಜಟಾಭುಜಂಗ ಪಿಂಗಲ ಸ್ಫುರತ್ಪಣಾಮಣಿ ಪ್ರಭ ಕದಂಬ ಕುಂಕುಮದ್ರವ ಪ್ರಲಿಪ್ತ ದಿಗ್ವಧೂಮುಖೇ ಮದಾಂಧ ಸಿಂಧುರ ಸ್ಫುರತ್ವಗುತ್ತರೀಯ ಮೇದುರೇ ಮನೋವಿನೋದಮದ್ಭುತಂ ಬಿಭರ್ತು ಭೂತ ಭರ್ತರಿ. ಈಗ ಇದರ ಅರ್ಥವನ್ನು ತಿಳ್ಕೊಳ್ಳುವಂಥ ಸಮಯ. ಹಾವು ತೆವಳ್ಕೊಂಡು ಹೋಗುತ್ತೆ, ಅಂದರೆ ಸರ್ಪ ತೆವಳುವಂಥ ಪ್ರಾಣಿ. ಇದು ಕೆಂಪು ಕಂದು ಬಣ್ಣವನ್ನು ಹೊಂದಿರುತ್ತೆ, ಅಂದರೆ ಆ ಎರಡು ಕಲರ್ ಮಿಕ್ಸ್ಚರು ಮತ್ತು ಒಂದು ಹೊಂಬಣ್ಣದ ಕವಚ, ಅದು ಒಂದು ರತ್ನದ ಹೊಳಪು ಥರ ಕಾಣಿಸ್ತಾ ಇರುತ್ತೆ. ಇದು ಶಿವನ ಕೊರಳನ್ನು ಸುತ್ತುಕೊಂಡು ಹಾವು ಕೂತಿರುವಾಗ, ಅಂದರೆ ಈ ಸರ್ಪದ ಕೆಂಪು ಕಂದು ಬಣ್ಣದ ಒಂದು ಕವಚದ ಮೇಲೆ ರತ್ನದ ಹೊಳಪಿನಂತೆ ಹೊಳಿತಾ ಇದೆಯಂತೆ. ಆ ಹಾವು ಹೊಳಿತಾ ಇದ್ದರೆ ಶಿವ ಕೂಡ ಪ್ರಕಾಶಮಾನವಾಗಿ ಹೊಳಿತಾ ಇದ್ದಾನಂತೆ, ಹೊಳೆಯುವಂತೆ ಕಾಣ್ತಾ ಇದೆ. ಅಂದರೆ ಆ ಬಣ್ಣಗಳು ಶಿವನಿಗೆ ರಿಫ್ಲೆಕ್ಷನ್ ಹೊಡಿತಾ ಇದೆ. ಅಂತಹ ಶಿವನಿಗೆ ನಮಸ್ಕಾರ ಅಂತ ಇಲ್ಲಿ ಹೇಳಿದ್ದಾನೆ. ಆಮೇಲೆ ಈ ಕದಂಬ ರಸದಂತಹ ಕೆಂಪು ಕುಂಕುಮ, ಅಂದರೆ ಕೆಂಪು ಸಿಂಧೂರ ಇರುತ್ತಲ್ವಾ, ಅದು ಈ ದಿಕ್ಕಿನ ದೇವತೆಗಳ ಮುಖದ ಮೇಲೆ ಲೇಪನವಾಗಿರುತ್ತೆ. ಅವರು ಒಂದು ಅಂಗಿಯನ್ನು ಧರಿಸಿರ್ತಾರೆ ದೇವತೆಗಳು, ಮತ್ತು ಆನೆಯ ಚರ್ಮದಿಂದ ಮಾಡಲ್ಪಟ್ಟ ಉಡುಪುಗಳನ್ನು ದೇವರು ಧರಿಸಿರ್ತಾರೆ. ಹಾಗಿದ್ರೂ ಕೂಡ ನಾನು ಆ ಭೂತದ ಭಗವಂತನಲ್ಲಿ, ಅಂದರೆ ಇಲ್ಲಿ ಭೂತ ಅಂತ ಯಾಕೆ ಹೇಳ್ತಾರೆ ಅಂದರೆ, ಈಗ ಸ್ಮಶಾನವಾಸಿ ಶಿವ, ಅಲ್ಲಿ ಶಿವನಿಗೆ ಒಂದು ಸ್ಮಶಾನದಲ್ಲಿ ಭೂತ ಪ್ರೇತಗಳಿಗೂ ಶಿವ ಅಂತ ಹೇಳಲಾಗುತ್ತೆ ಕೆಲವು ಇದ್ರ ಪ್ರಕಾರ. ಅಂದರೆ ಇಲ್ಲಿ ಕೈಲಾಸವನ್ನು ಕಾಪಾಡುವ ಅತೀಂದ್ರಿಯ ಜೀವಿಗಳನ್ನು ಭೂತ ಅಂತ ಹೇಳ್ತಾರೆ. ಅಲ್ಲಿ ಇರುವಂಥ ಕೈಲಾಸವನ್ನು ಕಾಪಾಡುವಂಥ ಅತೀಂದ್ರಿಯ ಜೀವಿಗಳು ಕೂಡ ಆನಂದವನ್ನು ಪಡೆಯಲಿ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ ಒಂದು ರಾವಣಾಸುರ. ಅಂದರೆ ಅವನು ಹಾವಿನ ವರ್ಣನೆಯನ್ನು ಕೊಟ್ಟಿದ್ದಾನೆ, ಮತ್ತು ಆನೆಯ ಚರ್ಮದಿಂದ ಮಾಡಲ್ಪಟ್ಟ ದೇವತೆಗಳು ಅಂಗಿಯನ್ನು ಧರಿಸಿರ್ತಾರಲ್ಲ, ಅಂದರೆ ಆ ಚರ್ಮ, ಆನೆಯ ಚರ್ಮ ಇರ್ಬೋದು, ದಿಕ್ಕಿನ ದೇವತೆಗಳಿರ್ಬೋದು, ಕೆಂಪು ಸಿಂಧೂರ ಅಂದರೆ ಕುಂಕುಮ ಇರ್ಬೋದು, ದೇವತೆಗಳ ಮುಖದ ಮೇಲೆ ಲೇಪಿತವಾಗಿರುವಂಥ ಕುಂಕುಮ ಇರ್ಬೋದು, ಮತ್ತು ಆ ಕೈಲಾಸವನ್ನು ಕಾಪಾಡುವ ಅತೀಂದ್ರಿಯ ಜೀವಿಗಳು, ಹಾವು ಎಲ್ಲವೂ ಕೂಡ ನಿನ್ನಿಂದ ಆನಂದವನ್ನು ಪಡೆಯಲಿ ಅಂತ ಹೇಳ್ತಾ ಇದ್ದಾನೆ ರಾವಣಾಸುರ. ಇದು ಈ ಶ್ಲೋಕದ ಅರ್ಥ.
ಇದೇ ರೀತಿ ನೀವು ಎಲ್ಲ ಸ್ತೋತ್ರಗಳನ್ನು, ಶ್ಲೋಕಗಳನ್ನು, ಭಜನೆಗಳನ್ನು, ಹಾಡುಗಳನ್ನು ಎಲ್ಲ ಕಲಿಬೇಕು, ತಿಳ್ಕೊಬೇಕು ಅಂದರೆ Vedic Roots ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಂದ್ರೆ ಯಾವುದೇ ರೀತಿಯ ಹಣ, ಶುಲ್ಕ, ದುಡ್ಡು ಏನೂ ಕಟ್ಟುವ ಹಾಗಿಲ್ಲ. ಜಸ್ಟ್ ವೇದಿಕ್ ರೂಟ್ಸ್ಗೆ ಬಂದು ಸಬ್ಸ್ಕ್ರೈಬ್ ಅನ್ನುವ ಪದವನ್ನು ಒತ್ತಿದ್ರೆ ಸಾಕು. ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ಅದನ್ನು ಪ್ರೆಸ್ ಮಾಡಿದ್ರೆ ಸಾಕು, ಸಬ್ಸ್ಕ್ರೈಬ್ ಆಗ್ತೀರಾ. ಯಾಕೆ ತಡ ಮಾಡ್ತಿದ್ದೀರಾ? ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ.